ಇದರಲ್ಲಿ ಏನು ಅಂತೇಳಿ
ಅವರವರು ಎದ್ದು ನಿಂತ್ಕೊಂಡು ಮಾತಾಡಿ.
ಮಾತಾಡಿದ್ರು. ಅದರ ಉದ್ದೇಶ ಏನಂದ್ರೆ, ನಾವು ಬಾಹ್ಯವಾಗಿ ಹೋರಾಟಗಳಾಗ್ಬೋದು, ಅನೇಕ ರೀತಿಯ ಸಂಪ್ರದಾಯಗಳನ್ನ ಆಚರಣೆ ಮಾಡೋದಾಗ್ಬೋದು, ಅದರಲ್ಲಿ ನಾವು ತಲ್ಲೀನರಾಗ್ಬಿಟ್ಟಿದ್ವಿ.
ಮಾತಾಡುವಾಗ ಯಾರು ಡಿಸ್ಕಷನ್ ಮಾಡಬೇಡಿ ದಯವಿಟ್ಟು.
ಆದರೆ ಮಾನಸಿಕವಾಗಿ ಗಟ್ಟಿ ಆಗುವಂತಹ ಕೆಲಸ ಇಲ್ಲಿ ಆಗ್ತಾ ಇಲ್ಲ ಅನ್ನೋಂಥದ್ದು ಮೇಘೇಂದ್ರನಾಥ್ ಸರ್ ಅವರ ಅಭಿಪ್ರಾಯ. ಆ ಒಂದು ಮಾನಸಿಕವಾಗಿ ಗಟ್ಟಿಯಾಗ್ಬಿಟ್ರೆ ನಾವು ಹಲವಾರು ರೀತಿಯ ಸಮಸ್ಯೆಗಳನ್ನ ನಾವು ಎದುರಿಸಬಹುದು. ಮತ್ತೆ ಒಂದು ಬುದ್ಧನ ಆ ಸಂದೇಶಗಳನ್ನ ಜನಕ್ಕೆ ಮುಟ್ಟಿದಾಗ ಇಲ್ಲಿ ಶಾಂತಿ ನೆಲೆಸ್ತೈತೆ. ಮತ್ತೆ ಈ ಬುದ್ಧ ಭಾರತ ಅಂತೇಳಿ ನಾವೇನು ಕಾರ್ಯಕ್ರಮಗಳಲ್ಲಿ ಕರಿತೀವಿ, ಅದು ನೆಲೆಯೂರ್ತೈತೆ. ಈ ಒಂದು ನಾಗೇಶ್ ಮೌರ್ಯ ಅವ್ರನ್ನ ನಾನು ಕರೆದು ಅವ್ರ ಕಡೆಯಿಂದ ಚಿಂತನ ಮಂಥನ ಅಂತೇಳಿ ಕಾರ್ಯಕ್ರಮವನ್ನು ರೂಪಿಸಿ ಅಂಬೇಡ್ಕರ್ ಅವರ ಬುದ್ಧ ಮತದ ಬಗ್ಗೆ ಒಂದು ಕ್ಯಾಂಪನ್ನು ಮಾಡ್ತಾ ಇದ್ವಿ. ನಾನು ಕ್ಲಾಸ್ ಕೊಟ್ಟರು ಅದು.
ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಸತಿ ನಿಲಯದಲ್ಲಿ ನಡೀತಾ ಇರ್ತಕ್ಕಂಥ ಈ ಸಭೆ ಏನು ಸನ್ನತಿಯಿಂದ ನಮ್ಮ ಬೌದ್ಧ ಬಂತೇಜಿಗಳು ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಪಾದಯಾತ್ರೆಗೆ ಪಂಚಶೀಲ ಪಾದಯಾತ್ರೆ ಅಂತ ಹೆಸರಿದೆ. ಆ ಪಾದಯಾತ್ರೆಗೆ ನಾವೆಲ್ಲರೂ ಸಹ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಿಲ್ಲೆಯಿಂದಲೂ ಸಹ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಎಲ್ಲರಲ್ಲೂ ಸಹ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಪತ್ರಿಕಾಗೋಷ್ಠಿಗಳು ಮಾಡೋದ್ರ ಮೂಲಕ ಅಲ್ಲಿಂದ ಬರ್ತಾ ಇರ್ತಕ್ಕಂಥ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಅವರಿಗೆ ಅಭೂತಪೂರ್ವವಾದಂಥ ಒಂದು ಸ್ವಾಗತವನ್ನು ಬಯಸಿ ಅವರು ಈಗಾಗಲೇ ಇಪ್ಪತ್ತ್ ಮೂರರಂದು ಇದೇ ತಿಂಗಳು ಇಪ್ಪತ್ತ್ ಮೂರಕ್ಕೆ ಬೆಂಗಳೂರು ನಗರಕ್ಕೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯಭೂಮಿಯಾದಂಥ ಸದಾಶಿವನಗರದ ನಾಗಸೇನ ಬುದ್ಧ ವಿಹಾರಕ್ಕೆ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾವು ಯಾವ ತರ ಅವ್ರಿಗೆ ಸ್ವಾಗತ ಮಾಡಬೇಕು, ಇಪ್ಪತ್ನಾಲ್ಕನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಸಮಾವೇಶದಲ್ಲಿ ಯಾವ ತರ ಪಾಲ್ಗೊಳ್ಬೇಕು, ನಾಗಸೇನ ಬುದ್ಧ ವಿಹಾರದಿಂದ ಫ್ರೀಡಂ ಪಾರ್ಕ್ಗೆ ಪಾದಯಾತ್ರೆ ಮೂಲಕ ಯಾವ ತರ ತೆರಳ್ತಾ ಇದ್ದಾರೆ, ಅದಕ್ಕೆ ಯಾರೆಲ್ಲ ಬೆಂಬಲ ಕೊಡ್ತಾ ಇದ್ದಾರೆ, ಅದನ್ನ ವಿವರವಾಗಿ ಇಷ್ಟೊತ್ತನ್ನು ನಾವು ಮಾತಾಡಿದ್ವಿ. ಅದನ್ನ ವಿವರವಾಗಿ ಸವಿವರವಾಗಿ ನಮಗೆ ತಿಳಿಸಿಕೊಡಲು ಇಡೀ ರಾಜ್ಯದಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಇಂಥ ಕಾರ್ಯಕ್ರಮಗಳಲ್ಲಿ ಹೋಗಿ ಸಭೆಗಳಲ್ಲಿ ಪಾಲ್ಗೊಂಡು ಸಭೆಗಳಲ್ಲಿ ಒಂದು ಕಾರ್ಯಕ್ರಮದ ವಿವರಣೆಯನ್ನು ಹೇಳಕ್ಕೆ ಬರ್ತಾ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಆತ್ಮೀಯರು ಹಾಗೂ ಡಿ ಸಿ ಪಿ ಆಗಿ, I P S ಅಧಿಕಾರಿಗಳಾಗಿ, D P C D C P ಆಗಿ ಕೆಲಸ ಮಾಡಿ ಒಂದು ವರ್ಷದ ಹಿಂದೆ ನಿವೃತ್ತಿ ಒಂದು ಈ ಒಂದು ವರ್ಷದಿಂದ ಬೌದ್ಧರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇದಕ್ಕೆ ಮಾರು ಹೋಗಿ ಪ್ರತಿದಿನವೂ ಸಹ ಬೌದ್ಧರ ಒಂದು ಕಾರ್ಯಕ್ರಮಗಳಲ್ಲಿ ತೊಡಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆತ್ಮೀಯರಾದಂಥ ಡಿ ಸಿ ಪಿ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯ ಭೀಮಸ್ವಾಗತ ಕೊಡ್ತಾ ಇದ್ದೇನೆ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ.
ಸೊಲ್ಲಾಪುರದೆಲ್ಲ ಹೋಗಿ ಮಹಾರಾಷ್ಟ್ರ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೊಲ್ಲಾಪುರದಲ್ಲಿ ಒಂದು ಚಾವಡಿಯಲ್ಲಿ ಕುಳಿತು ಹೀಗೆ ಮಾತಾಡಿದ್ದಾರೆ. ಅದರ ಎದುರುಗಡೆ ಈಗ ದೊಡ್ಡ ಸ್ಮಾರಕ ಮಾಡಿದ್ದಾರೆ, ಬೇರೆ ವಿಚಾರ, ಅಸ್ಥಿ ಎಲ್ಲ ಇದೆ ಅಲ್ಲಿ. ಆ ಚಾವಡಿಯನ್ನ ಯಥಾವತ್ತಾಗಿ ಅವರು ಕೂತಂಗೆ ಎಲ್ಲ ಚಿತ್ರ ಬಿಡಿಸಿದ್ದಾರೆ ಅಷ್ಟೇ. ಮಹಾರಾಷ್ಟ್ರದಲ್ಲಿ ವಿಶೇಷವಾಗಿ ನಾಗ್ಪುರ, ಪುಣೆ ಈ ಭಾಗದಲ್ಲಿ ಯಾರಾದ್ರೂ ಬರ್ತಾರೆ ಅಂದ್ರೆ ಬೀದಿಲಿ ಹೋಗೋರು ಬಂದು ಕೇಳ್ತಾರೆ, ಅನ್ಯಥಾ ಭಾವಿಸ್ತಾರೆ. ನೀವೆಲ್ಲ ತಂದೆ ಜನ್ಮ ಕೊಟ್ಟಿರ್ಬೋದು, ಬಟ್ ಅಂಬೇಡ್ಕರ್ ಋಣದಲ್ಲೇ ಸಾಯ್ತೀವಿ ಅನ್ನೋದನ್ನ ಯಾರು ಮರೀಬಾರ್ದು. ಅಮ್ಮ ನಮ್ಗೆ ಜನ್ಮ ನೀಡಿರ್ಬೋದು, ನೀಡಿ ಏನ್ ಮಾಡಿದ್ರು? ಐದು ಸಾವಿರ ವರ್ಷಗಳಿಂದ ಜೀತಿ ಕಿಟ್ಟಿದ್ರು. ನಾ ಬಂದಿದ್ದೇನೆ ನಿಮ್ಮ ಗೌರಿಬಿದನೂರು ಅದೆಲ್ಲ ಚಳುವಳಿ, ಭೂ ಭೂ ಚಳುವಳಿ ಇದೆಲ್ಲ ನನಗೆ ಗೊತ್ತಿದೆ, ನಾಗಸಂದ್ರದ ಚಳುವಳಿ ಎಲ್ಲ. ಹಾಗಾಗಿ
ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸ ಸನ್ನತಿ ಸನ್ನತಿ ಅದು ಸಂಗಾರಾಮ ಸಾಮ್ರಾಟ್ ಅಶೋಕರ ದಕ್ಷಿಣ ಭಾರತದ ಒಂದು ರಾಜಧಾನಿಯಾಗಿತ್ತು ಅಂತಕ್ಕಂಥ ಬೃಹತ್ ಇತಿಹಾಸ ಇದೆ. ಸಂಕ್ಷಿಪ್ತವಾಗಿ ಆ ಇತಿಹಾಸದಲ್ಲಿ ಸುಮಾರು ಇನ್ನೂರ ಎಪ್ಪತ್ತೆರಡು ಬೃಹತ್ ಶಿಲಾಶಾಸನಗಳು ಮತ್ತು ಲಘು ಶಿಲಾಶಾಸನಗಳು ದೊರೆತಂಥ ಸ್ಥಳವನ್ನು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಸೈಟಾಗಿ ಐಡೆಂಟಿಫೈ ಮಾಡಿದ್ದಾರೆ. ಬಟ್ ಅಭಿವೃದ್ಧಿ ಕುಂಠಿತ ಆಗಿದೆ, ಅದು ಶೀಘ್ರಗತಿಯಲ್ಲಿ ಆಗಬೇಕು. ಸಾಮ್ರಾಟ್ ಅಶೋಕನ ತತ್ವ ಸಿದ್ಧಾಂತಗಳ ಆಧಾರದ ಮೇಲೆಯೇ ಇವತ್ತು ಈ ದೇಶಕ್ಕೆ ಎಲ್ಲ ರಾಷ್ಟ್ರ ಲಾಂಛನಗಳು ಮತ್ತು ಯುದ್ಧ ಬೇಡ ಶಾಂತಿ ಬೇಕು ಅಂತ ಬುದ್ಧರ ಸಂದೇಶಗಳೆಲ್ಲವೂ ಸಿಕ್ಕಿದೆ. ಮುಂದುವರೆದ ಭಾಗವಾಗಿ ಸುಮಾರು ಒಂಬತ್ತು ಮಾದರಿಯ ಶಿಲಾಶಾಸನಗಳು ರಾಯಚೂರು ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ ವಿಶೇಷವಾಗಿ ಈ ಪಾದಯಾತ್ರೆಯ ಅವಧಿಯಲ್ಲಿ ಗುರುತಿಸಿದೆ. ಅವುಗಳ ಅಭಿವೃದ್ಧಿ ಆಗಬೇಕು, ಪುನಶ್ಚೇತನ ಆಗಬೇಕು. ಅಲ್ಲಿ ಬರೆದಂಥ ಸಂದೇಶಗಳು ಏನು, ಯಾಕೆ ಅನ್ನೋದ್ರ ಬಗ್ಗೆ ಸಂಶೋಧನೆಯನ್ನು ಕೂಡ ಮಡಿಬೇಕು ಅಂತ ಮಾಡ್ತಾ ಇದೆ. ಒಂದು ಕಿರುಹೊತ್ತಿಗೆ ತರುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದೇವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಸರ್ಕಾರ ಸ್ಪಂದನೆಯನ್ನು ಮಾಡಬೇಕು ಅಂಥೇಳಿ ಇಪ್ಪತ್ತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಆ ಒಂದು ಸಾವಿರ ಕಿಲೋಮೀಟರ್ಗಳ ಪಾದಯಾತ್ರೆ ಅಂತಿಮ ಆಗ್ತಾ ಇದೆ. ಅದರ ನೇತೃತ್ವವನ್ನು ನಳಂದ ಯೂನಿವರ್ಸಿಟಿ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಹೊಸದಾಗಿ ಸೃಜನೆಗೊಂಡಿದೆ. ನೇತೃತ್ವವನ್ನು ವಹಿಸಿದ್ದಾರೆ. ಎಲ್ಲ ಬೌದ್ಧ ಬಿಕ್ಕುಗಳು, ಬಂತೆಗಳು, ಸಮಾಜ ಮುಖಂಡರು, ಸಂಘಟನೆಯ ಮುಖಂಡರುಗಳು, ವಿದ್ಯಾರ್ಥಿಗಳು, ವಿಶೇಷವಾಗಿ ಮಹಿಳೆಯರು ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರಯತ್ನವನ್ನು ಮಾಡುವಂಥ ದಿನ ಇಪ್ಪತ್ನಾಲ್ಕು ಅದು ಅಂತ್ಯ ಆಗುತ್ತೆ. ಎಲ್ ಅದಕ್ಕಾಗಿ ಎಲ್ಲರೂ ಕೂಡ ಭಾಗಿದಾರರಾಗಿ ವಿಚಾರವನ್ನು ತಿಳ್ಕೊಳ್ಳಿ ಅಂಥೇಳಿ ಹೇಳುವ ಪ್ರಯತ್ನವಾಗಿ ನಾನು ಕೂಡ ಇಲ್ಲಿ ಬಂದು ಈ ಮಾತನ್ನು. ಈ ದೇಶದಲ್ಲಿರ್ತಕ್ಕಂಥ ಬೌದ್ಧ ಸ್ತೂಪಗಳನ್ನು, ಬೌದ್ಧ ಸಂಸ್ಕೃತಿಯನ್ನು ವಿನಾಶದ ಅಂಚಿಗೆ ತಳ್ಳಿದ್ದಾರೆ. ಈ ದೇಶ ಸಮ್ಮಾ ಸಂಬುದ್ಧ ಜಂಬೂದ್ವೀಪ, ಅದು ಎಲ್ಲರೂ ಕೂಡ ಒಪ್ತಾರೆ. ಬೌದ್ಧ ಜಾತಿವಾದಿ ಅಲ್ಲ, ಮಾನವೀಯ ಅಂತಃಕರಣವುಳ್ಳತಕ್ಕಂಥ ಸತ್ಯವನ್ನು ಸತ್ಯ ಅಂಥೇಳಿ, ಸುಳ್ಳನ್ನು ಸುಳ್ಳು ಅಂಥೇಳಿ ಪ್ರತಿಪಾದನೆ ಮಾಡಿ, ನಾನು ದೇವರಲ್ಲ, ದೇವ ಮಾನವನಲ್ಲ, ದೇವ ಸಂದೇಶವನ್ನು ತಂದಿಲ್ಲ, ನಾನು ನಿಮ್ಮ ಹಾಗೆ ಒಬ್ಬ ಮನುಷ್ಯ ಅಂಥೇಳಿ ಜಗತ್ತಿಗೆ ತೋರಿದ ಪ್ರಥಮ ತಥಾಗತ ಗೌತಮ ಬುದ್ಧ. ಬುದ್ಧ ಸಾರಿದ ಸಂದೇಶಗಳು ವೈಜ್ಞಾನಿಕವಾಗಿದೆ ಅನ್ನುವ ಕಾರಣಗಳಿಗಾಗಿ ಯುನೈಟೆಡ್ ನೇಷನ್ಸ್ ಮಿಷನ್ ಚಾರ್ಟರ್ನಲ್ಲಿ Buddhism is the scientific religion in the world ಅಂತೇಳಿ ಡಿಕ್ಲೇರ್ ಆಗಿದೆ. ಇದಕ್ಕಿಂತ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಭಾರತಕ್ಕೆ ಮತ್ತೊಂದಿಲ್ಲ. ಈ ದೇಶದ ಪ್ರಧಾನಿ ಕೂಡ ಹೊರಗಡೆ ಹೋದರೆ I am came from Buddha's country ಅಂತ ಹೇಳ್ತಾರೆ, ಪ್ರತಿಯೊಬ್ಬರು ಹಾಗೇ ಹೇಳ್ತಾರೆ. ಇವತ್ತು ಜಗತ್ತಿನ ಸರಿಸುಮಾರು ಅರವತ್ತರಿಂದ ಅರವತ್ತೈದು ರಾಷ್ಟ್ರಗಳು ಬುದ್ಧಿಸ್ಟ್ ದೇಶಗಳಾಗಿವೆ. ನಾವು ಜಪಾನನ್ನೇ ಉದಾಹರಣೆಗೆ ತೆಗೆದುಕೊಳ್ಳೋದಾದರೆ ಇವತ್ತು ಅಷ್ಟು ಪ್ರಗತಿಯನ್ನು ಯಾಕೆ ಸಾಧಿಸಿದೆ? ಚೀನಾ ಪ್ರಗತಿಯನ್ನು ಯಾಕೆ ಸಾಧಿಸಿದೆ? ಥೈಲ್ಯಾಂಡ್ ಆಗಲಿ, ಶ್ರೀಲಂಕಾ ಆಗಲಿ ಪ್ರಗತಿದಾಯಕವಾಗಿ ಯಾಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ಬೌದ್ಧತ್ವವನ್ನು ಅವರು ಅಳವಡಿಸ್ಕೊಂಡಿದ್ದಾರೆ. ಚೀನಾದ ಯಾತ್ರಿಕ ಯುಎನ್ ಸಾಂಗ್ ಮತ್ತು ಪಾಹಯಾನ್ ಈ ದೇಶದ ಚರಿತ್ರೆಯನ್ನು ಸುಮಾರು ಹದಿನಾರು ವರ್ಷಗಳ ಕಾಲ ಅಧ್ಯಯನ ಮಾಡಿ ಇಲ್ಲಿನ ತತ್ವಗಳನ್ನು, ಗ್ರಂಥಗಳನ್ನು, ಬೌದ್ಧತ್ವವನ್ನು ತೆಗೆದುಕೊಂಡು ಹೋದ ಕಾರಣಗಳಿಗಾಗಿ ಆ ದೇಶ ಅಭಿವೃದ್ಧಿಯಲ್ಲಿದೆ. ದುರಾದೃಷ್ಟವಶಾತ್ ಭಾರತ ಇಂದೂ ಕೂಡ ಆ ಅಸಮರ್ಪಕತೆಯಲ್ಲಿ, ಅಸಮಾನತೆಯಲ್ಲಿ ತೊಡಗಿದೆ. ಸ್ವಾತಂತ್ರ್ಯ ಸಂದ ಎಪ್ಪತ್ತೈದು ವರ್ಷಗಳಲ್ಲಿ ಸಮಾಜ ಅಭಿವೃದ್ಧಿ ಆಗಲಿಲ್ಲ.
ಸರ್ಕಾರಕ್ಕೆ ಏನು ಸಂದೇಶ ಕೊಟ್ಟರು?
ಸರ್ಕಾರಗಳು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರಗಳು ಯಾವುದೇ ಸರ್ಕಾರ ಬರಲಿ, ನೈಜತೆಯ ಮೇಲೆ ದೇಶವನ್ನು ಆಳ್ತಕ್ಕಂಥ ಪರಿಪಾಠವನ್ನು ರೂಢಿಸ್ಕೊಂಡ್ರೆ ರಾಜಕಾರಣಕ್ಕೆ ಮತ್ತು ಸರ್ಕಾರಕ್ಕೆ ವಿಶೇಷವಾಗಿ what do you mean by democracy, ಆ ಕಾನ್ಸೆಪ್ಟು ರಾಜಕೀಯವನ್ನದಲ್ಲಿರ್ತಕ್ಕಂಥವ್ರಿಗೆ, ಆಡಳಿತವನ್ನು ನಡೆಸ್ತಕ್ಕಂಥವ್ರಿಗೆ ಈ ದೇಶದ ಸಂವಿಧಾನ ಏನು ಹೇಳಿದೆಯೋ ಅಷ್ಟು ಮಾಡಿದರೆ ಸಾಕಾಗುತ್ತೆ. ಈ ದೇಶ ಅಭಿವೃದ್ಧಿ ಆಗಲಿಕ್ಕೆ ಹೆಚ್ಚು ದೂರ, ಹೆಚ್ಚು ಕಾಲಾವಕಾಶ ಬೇಕಾಗಲ್ಲ. ಪ್ರಗತಿ ಪಥದಲ್ಲಿ ಕೂಡ ಭಾರತ ಮರಳಿ ಭವ್ಯ ಸಂಸ್ಕೃತಿಗೆ ಹೋಗುತ್ತೆ ಅನ್ನೋದು ನಮ್ಮೆಲ್ಲರ ಕೂಡ ಅಭಿಮತ ಆಗಿದೆ.
ಸರ್, ಬುದ್ಧನ ಸ್ತೂಪಗಳನ್ನ ಹಿಂದೂ ಧರ್ಮದ ಕನ್ವರ್ಟ್ ಮಾಡಿದ್ದಾರೆ.
ಅದು ದುರಂತ. ಬೌದ್ಧನ ನೆಲೆಗಳನ್ನು ಈಗ ಇತ್ತೀಚೆಗೆ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಅಗದ್ರೆ ಮಸೀದಿ ಆಗದ್ರೆ ಮಂದಿರ ಸಿಗುತ್ತೆ ಅಂತಕ್ಕಂಥದ್ರಲ್ಲಿ ಭ್ರಮೆ ಹುಟ್ಟಿಸಿದ್ದಾರೆ. ಆದರೆ ಅದೇ ಮಂದಿರ ಆಗಿದ್ರೆ ಬೌದ್ಧನ ನೆಲೆಗಳು ಸಿಗುತ್ತೆ ಅನ್ನೋದನ್ನು ಮರೆಮಾಚ್ತಾ ಇದ್ದಾರೆ. ಹಾಗಾಗಿ ಈ ಜಿಜ್ಞಾಸೆಯಲ್ಲಿ ಈ ದೇಶ ಇರಬಾರ್ದು.
ಉದಾಹರಣೆ ಸರ್.
ಈ ನಮ್ಮ ದೇಶ ನಾವು ಏನು ಒಪ್ಕೊಂಡಿದೆ ಸಂವಿಧಾನ ಅಂತ ಹೇಳಿದ್ರೆ ಯೂನಿಟಿ ಇನ್ ಡೈವರ್ಸಿಟಿ.
ಅವರವರು ಅವರು ಅಲ್ಪಸಂಖ್ಯಾತರಿರಲಿ, ಅವರು ಬಹುಸಂಖ್ಯಾತರಿರಲಿ, ಅವರ ಧಾರ್ಮಿಕ ನಂಬಿಕೆಗಳಿಗೆ ಯಾರೂ ಕೂಡ ಧಕ್ಕೆ ತರಬಾರ್ದು. ಇದನ್ನು ನಾವೇನಾದರೂ ಧಕ್ಕೆ ತಂದರೆ, ನಾನು ಪ್ರಬಲವಾಗಿದ್ದೀನಿ ಅಂತ ಹೇಳಿದ್ರೆ ಶಕ್ತಿ ಇಲ್ಲದವನ ಮೇಲೆ ಅತಿಕ್ರಮ ಮಾಡ್ದಂಗೆ ಆಗ್ತದೆ. ಇದನ್ನು ಪ್ರತಿಯೊಬ್ಬರು ಗೌರವಿಸಬೇಕು ಅಂತಕ್ಕಂಥದ್ದು ನಾವು ಬುದ್ಧ ಅನುಯಾಯಿಗಳು ಮತ್ತು ಬಾಬಾ ಸಾಹೇಬ್ ಅನುಯಾಯಿಗಳ ಒಂದು ಕೋರಿಕೆ ಕೂಡ ನಮ್ಮದಾಗಿದೆ.
ಸರ್, ಇವತ್ತಿನ ಬುದ್ಧ ಸಮ್ಮೇಳನ ಮಾಡಿದಿರಿ, ಹೇಗನಿಸ್ತಿದೆ ಚಿಕ್ಕಬಳ್ಳಾಪುರದಲ್ಲಿ? ಮತ್ತೆ ಬುದ್ಧನ ಆ, ಅವನತಿ, ಬುದ್ಧ ಧರ್ಮದ ಅವನತಿ ಭಾರತದಲ್ಲಿ ಜಾಸ್ತಿ ಆಗ್ತಿದೆ, ಏನು ಹೇಳ್ತೀರಿ?
ಬೌದ್ಧತ್ವ ಭಾರತದಲ್ಲಿ ಅಳಿವಿನಂಚಿನಲ್ಲಿ ಇದ್ದದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುನರುತ್ಥಾನ ಮಾಡಿದ್ದಾರೆ. ಮರಳಿ ಮನೆಗೆ ಬುದ್ಧನೆಡೆಗೆ ಅನ್ನೋ ಕಾನ್ಸೆಪ್ಟು ಬಾಬಾ ಸಾಹೇಬ್ ಅಂಬೇಡ್ಕರಿಂದ. ನಮ್ಮದು ಕನ್ವರ್ಷನ್ ಅಲ್ಲ. ಕನ್ವರ್ಷನ್ನು ಈ ಮೂಲದಿಂದ ಬೇರೆ ನೆಲೆಗೆ ಹೋದರೆ ಅದು ಕನ್ವರ್ಷನ್ ಆಗುತ್ತೆ. ನಾವು back to our own society. ಒಬ್ಬ ಮಗ ಮನೆ ಬಿಟ್ಟು ಹೋಗಿರೋನು ಮನೆಗೆ ಬಂದರೆ ಅವನನ್ನು ನಾವು ಹೊರಗಿನವನು ಅಂತೀವ, ನಮ್ಮ ಮಗ ಹೊರಗೋಗಿದ್ದ ಬಂದೆ ಅಂತ. ಇತಿಹಾಸದಲ್ಲಿ ಬೌದ್ಧತ್ವವನ್ನು ಈ ದೇಶದಲ್ಲಿ ನಾಶ ಮಾಡಿದ್ದಾರೆ. ಕಾರಣಗಳು ಎಲ್ಲರಿಗೆ ಗೊತ್ತಿದೆ. ಈ ದೇಶದಲ್ಲಿ ಏನಾದರೂ ಸಾಮಾಜಿಕ ಸಂಘರ್ಷ ನಡೆದಿದೆ ಅಂತ ಹೇಳಿದ್ರೆ ಅದು ಬೌದ್ಧತ್ವ ಮತ್ತು ಬ್ರಾಹ್ಮಣತ್ವಕ್ಕೆ ನಡೆದ ಸಂಘರ್ಷವೇ ಈ ದೇಶದ ಇತಿಹಾಸ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಶೋಧನೆಯಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನಾವು ಹಿಂದೆ ಏನು ವೈದಿಕರಾಗಿರಲಿಲ್ಲ, ನಾವು ಈ ದೇಶದ ಮೂಲ ನಿವಾಸಿಗಳಾಗಿದ್ವಿ, ನಾಗ ವಂಶಸ್ಥರಾಗಿದ್ವಿ. ಈ ದೇಶದ ಪ್ರತಿ ಪ್ರಕೃತಿ ಸಂಪತ್ತು ಕೂಡ ಈ ದೇಶದಲ್ಲಿ ಈ ದೇಶವನ್ನಾಳಿದ ರಾಜಗಳ ವಂಶಸ್ಥರುಗಳ ನಾವೇ ಆಗಿದ್ವಿ. ಅದಕ್ಕೆ ಇತಿ ಐತಿಹಾಸಿಕವಾಗಿ ಬಿಂದುಸಾರ ಮತ್ತು ಮೌರ್ಯ ಸಾಮ್ರಾಜ್ಯ ಇವೆಲ್ಲವೂ ಕೂಡ ಮೂಲ ನಿವಾಸಿಗಳದೆ. ಈ ದೇಶದ ನಾಗರಿಕತೆಯನ್ನು ಕಟ್ಟಿದವರು ಕೂಡ ಈ ದೇಶದ ಮೂಲ ನಿವಾಸಿಗಳಾದ ನಮ್ಮ ಪೂರ್ವಿಕರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅದರಲ್ಲಿ ಹರಪ್ಪ ಮಹೇಂಜೋದಾರ ಸಂಸ್ಕೃತಿಯನ್ನು ನಾವು ಅವಲೋಕನ ಮಾಡಬಹುದಾಗಿದೆ. ಈಗ ಯಾಕೆ ಬೌದ್ಧತ್ವ ನಮಗೆ ಹೊಸದಾಗಿ ಕಾಣ್ತಾ ಇದೆ ಅಂತ ಹೇಳಿದರೆ, ಒಂದು ಮೂರು ನಾಲ್ಕು ತಲೆಮಾರು ಮಾಸಿ ಹೋದ ಮೇಲೆ ನಮ್ಮತನವನ್ನು ನಾವು ಕಳ್ಕೊಳ್ತೇವೆ, ಅಥವಾ ನಮ್ಮ ಪೂರ್ವಿಕರು, ನಮ್ಮ ಅಜ್ಜ ತಾತರ ಇತಿಹಾಸಗಳು ಉಳಿಯೋದಿಲ್ಲ. ಹಾಗಾಗಿ ಈ ನಾಗ ಸಂಸ್ಕೃತಿಯ ಇತಿಹಾಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಶೂದ್ರರೆಂದರೆ ಯಾರು ಅನ್ನುವ ಕೃತಿಯನ್ನು ಬರೆದು ನಮಗೆ ಮನನ ಮಾಡಿದ್ದಾರೆ. ಮತ್ತು we are the outcaste people, we are not at all Hindus. ನಾವು ನಾಲ್ಕನೇ ವರ್ಣವಲ್ಲ, ಅಸ್ಪೃಶ್ಯರು ಈ ದೇಶದ ನಾವು, ಎಥ್ನಿಕ್ ಟ್ರೈಬ್ಸು. ಅದನ್ನೇ ಅವರು ಶೆಡ್ಯೂಲ್ ಮಾಡಿ ನಮ್ಗಳಿಗೆ ಹೇಳಿದ್ದಾರೆ. ಅದು ಜಾತಿ ಅಲ್ಲ ಅದು. ಆ ಶೆಡ್ಯೂಲಲ್ಲಿ ಯಾಕಂದರೆ ಅವರ ಆರ್ಥಿಕ ಸಾಮಾಜಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ಇದನ್ನು ಶೆಡ್ಯೂಲ್ ಮಾಡಿ ಸಂವಿಧಾನದಲ್ಲಿ ಅಡಕ ಮಾಡಿ ವಿಶೇಷ ಸವಲತ್ತುಗಳನ್ನು, ವಿದ್ಯೆಯನ್ನು ಮತ್ತು ಮೀಸಲಾತಿಯಿಂದ ಅವರನ್ನು ಮೇಲೆತ್ತುವ ಕೆಲಸವನ್ನು ಮಾಡಬೇಕು ಅಂತ ಮಾಡಿದ್ದಾರೆ. ಈ ವಿಚಾರವನ್ನು ಜನಮಾನಸಕ್ಕೆ ಮುಟ್ಟಿಸುವಂಥ ಕೆಲಸವನ್ನು, ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ವಿಷಯವನ್ನು ನಮ್ಮ ಈ ಎಲ್ಲ ಚಿಕ್ಕಬಳ್ಳಾಪುರದ ಬಂಧು ಭಗಿನಿಯರು ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಸೇರಿದ್ದಾರೆ, ಪ್ರಗತಿಪರ ಚಿಂತಕರು ಇದ್ದಾರೆ. ಇವತ್ತು ವಿಶೇಷವಾಗಿ ನೌಕರ ವರ್ಗ ಈ ಭಾಗದಲ್ಲಿ ತುಂಬ ಸಕ್ರಿಯವಾಗಿ ತೊಡಗಿಸ್ಕೊಂಡಿದೆ. ಅವರಿಗೆಲ್ಲರಿಗೂ ಕೂಡ ನಾವು ಈ ವಿಚಾರವನ್ನು ಮತ್ತು ವಿಚಾರ ಸಂಕಿರಣಕ್ಕೆ ಆಹ್ವಾನವನ್ನು ನೀಡಿ ಹೋಗಬೇಕು ಅನ್ನೋ ಕಾರಣಗಳಿಗಾಗಿ ಬಂದು ಈವರೆಗೆ ಅವರಲ್ಲಿ ಜಾಗೃತಿಯನ್ನು ಮಾಡಿಸೋ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ.